ಹಾಯ್ ಫ್ರೆಂಡ್ಸ್, ಎಲ್ಲರೂ ಇದರ ಮೈ ಸ್ವೀಟ್ ಹೋಮ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಡಾಣಿ ಸಂಡಿಗೆ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ ಬನ್ನಿ. ಇದು ನೋಡಿ, ಎಳೆ ಎಳೆಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಬಾಯಲ್ಲಿಟ್ಟರೆ ಕರಗುತ್ತೆ, ಆ ಥರ ಬರುತ್ತೆ ಫ್ರೆಂಡ್ಸ್. ಇದಕ್ಕೆ ನಾನಿಲ್ಲಿ ಅಕ್ಕಿನೇ ಮೂರು ದಿನ ನೆನೆಸಿಟ್ಕೋಬೇಕಿದು. ನಾನಿಲ್ಲಿ ಮೂರು ಸೇರು ಅಕ್ಕಿಯನ್ನು ಮೂರು ದಿನ ಡೈಲಿ ಮಧ್ಯಾಹ್ನ ಮತ್ತು ಬೆಳಗ್ಗೆ ಎರಡು ಟೈಮ್ ತೊಳೆದಿಟ್ಕೋಬೇಕು, ಅಂದರೆ ಸ್ಮೆಲ್ ಬರಲ್ಲ. ನಾನಿಲ್ಲಿ ಮೂರು ದಿನ ನೆನೆಸಿಟ್ಕೊಂಡಿದ್ದೀನಿ. ಈಗ ಇದು ಚೆನ್ನಾಗಿ ಎಲ್ಲ ತೊಳೆದು ನೀರು ಬಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಟೀ ಕುಡಿಯೋ ಲೋಟದಷ್ಟು ಸಬ್ಬಕ್ಕಿ ಹಾಕ್ಕೊಂಡಿದ್ದೀನಿ, ಮುರಿಬಾರ್ದಿದ್ದು ಸೊಂಡಿಗೆ ಅಂತೇಳಿ. ಹಾಗಾಗಿ ನೋಡಿ, ಚೆನ್ನಾಗಿ ಎಲ್ಲ ತೊಳೆದು ನೀರು ಬಸ್ಕೊಳ್ಳೋಣ. ಈಗ ಅಕ್ಕಿ ಎಷ್ಟು ನೆನೆಯುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ಸೊಂಡಿಗೆ. ಮೂರು ದಿನನೇ ನೆನೆ ಹಾಕ್ಕೋಬೇಕು, ಎರಡು ಟೈಮ್ ಡೈಲಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಈ ಲೋಟಲ್ಲೇ ನಾನು ಅಕ್ಕಿ ತೊಗೊಂಡಿದ್ದೀನಿ. ಇದು ಒಂದು ಲೋಟ ಅಕ್ಕಿ ತೊಗೊಂಡ್ರೆ ನಾನಿಲ್ಲಿ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಸೇರಿಬಿಟ್ಟು ಎರಡೂವರೆ ಲೋಟ ನೀರು ಹಾಕ್ಕೋಬೇಕು ಮಿಕ್ಸಿಗೆ. ಮತ್ತು ನಾವು ಮುದ್ದೆ ಮಾಡೋಕೆ ಇಟ್ಕೊಳ್ಳೋಕೆ ಇಷ್ಟು ನೈಸಾಗಿ ಹಾಕಿಟ್ಕೋಬೇಕು ನೋಡಿ, ತೆರೆ ತೆರೆ ಇರಬಾರ್ದು, ಇದು ಫುಲ್ ನೈಸಾಗಿ ಮಿಕ್ಸಿ ಮಾಡ್ಕೊಂಡ್ಬಂದಿದ್ದೀನಿ. ಈ ಮಿಕ್ಸಿ ಮಾಡ್ಕೊಳ್ಳೋಕೆ ಕೂಡ ನೀರು ನಾವು ಅಳತಿ ಪ್ರಕಾರನೇ ತೊಗೊಂಡಿದ್ದೀನಿ. ಅದು ಎರಡೂವರೆ ಲೋಟ ತೊಗೊಂಡಿದ್ದೀನಲ್ಲ, ಅದನ್ನೇ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗೋದು. ಈಗ ಈ ಥರ ಎಲ್ಲ ನೈಸಾಗಿ ಇರುತ್ತಲ್ಲ, ಒಂದು ಪಾತ್ರೆಗೆ ಹಾಕಿಟ್ಕೋಬೇಕು. ಈ ಥರ ಎಲ್ಲವನ್ನು ಮಿಕ್ಸಿ ಮಾಡ್ಕೊಂಡ್ಬಂದಮೇಲೆ ಈ ಈ ಅಳತಿ ಆಗಿದೆ ನೋಡಿ. ಇಷ್ಟು ನೀರಿದ್ದರೆ ಸಾಕು. ಇದ್ರಲ್ಲಿ ಒಂದೆರಡು ಲೋಟ ಹಿಡ್ದಿದೆ ನೀರಷ್ಟೇ ನನಗೆ ಮಿಕ್ಸಿಗೆ ಮಾಡ್ಕೊಳ್ಳೋಕ್ಕೆ. ಉಳಿದಿದ್ದೆಲ್ಲ ಉಳಿದಿದ್ದ ಅಳತಿ ನಾನಿಲ್ಲಿ ಕುದಿಯೋಕೆ ಇಟ್ಟುಕೊಂಡಿದ್ದೀನಿ ನೀರು. ನೋಡಿ, ಈ ಲೋಟಲ್ಲಿ ಎರಡೂವರೆ ಲೋಟದಂಗೆ ಅಳತಿ ಮಾಡಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈ ಟೀ ಕುಡಿಯೋ ಲೋಟದಷ್ಟು ಹಾಕಿದ್ದೀನಿ. ನೀವು ಬೇಕಂದರೆ ಟೇಸ್ಟ್ ನೋಡಿಬಿಟ್ಟು ಹಾಕ್ಕೋಬೋದು. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ, ಮುದ್ದೆ ಗಂಟು ಕಟ್ಟಬಾರ್ದು ಅಂತೇಳಿ. ಇದಕ್ಕೆ ಫ್ರೆಂಡ್ಸ್ ಅಜ್ವಾನ ಜೀರಿಗೆ ಹಾಕ್ಕೋಬಾರ್ದು, ಇದು ಡಾಣಿ ಸೊಂಡಿಗೆಲ್ಲ ತುಂಬ ನೈಸ್ ಇರುತ್ತೆ ತೂತು. ಹೀಗೆ ತಿರುತ್ತಾ ತಿರುತ್ತಾ ಹಾಕ್ಕೊತ ಹೋಗ್ಬೇಕು, ತಿರ್ವೋದು ಬಿಡಬಾರ್ದು. ಹಾಗೆ ಒಂದು ಕೈಲಿ ತಿರುತ್ತಾ ತಿರುತ್ತಾ ಹಾಕ್ಕೊಂತ ಹೋಗ್ಬೇಕು, ಇಲ್ಲಾಂದರೆ ಗಂಟಾಗೋ ಸಾಧ್ಯತೆ ಇರುತ್ತೆ.
ಹೀಗೆ ತಿರುಗ್ತಾ ತಿರುಗ್ತಾನೇ ಇರ್ಬೇಕು, ಅದು ಮುದ್ದೆ ಗಟ್ಟಿ ಆಗೋವರೆಗೂ ತಿರುಗೋದು ಮಾ ನೋಡಿ. ಹಾಗೆ ತಿರುಗ್ತಾ ತಿರುಗ್ತಾ ಹಿಂಗೆ ಗಟ್ಟಿಯಾಗಿದೆ ನೋಡಿ. ಇಷ್ಟು ಅದಕ್ಕೆ ಬಂದಮೇಲೆ ಇದನ್ನು ಚೆನ್ನಾಗೆಲ್ಲ ಸುತ್ತ ಎಲ್ಲ ನೀರು ತಾವು ಮಾಡಿ ಅಂದ್ಕೊಂಡು ಸ್ವಲ್ಪ ಹೊತ್ತು ಮತ್ತು ಮುಚ್ಚಿಟ್ಕೋಬೇಕು. ಇದು ಚೆನ್ನಾಗಿ ಅರಳಬೇಕು. ನಾವು ಮುದ್ದೆ ಕೋಲು ಈ ಥರ ಹುಟ್ಟು ತೊಗೊಳೋದ್ರಿಂದ ಗಂಟಾಗಲ್ಲ ಫ್ರೆಂಡ್ಸ್. ಈ ಗಂಟಾಗಿದ್ದರೂ ಕೂಡ ಅದು ಕೋಲಲ್ಲಿ ಈ ಥರ ಸುತ್ತ ಈ ಥರ ಮಸ್ಕೊಂತ ಹೋಗ್ಬಿಟ್ರೆ ಚೆನ್ನಾಗಿ ಗಂಟೆಲ್ಲ ಒಡೆದೋಗ್ಬಿಡುತ್ತೆ. ಈಗ ನಾನು ಇದನ್ನೇ ಒಂದು ಹತ್ತು ಹದಿನೈದು ನಿಮಿಷ ಮುಚ್ಚಿಟ್ಕೋಬೇಕಿದು. ಈ ಥರ ಎಲ್ಲ ನೀರು ತೊಗೊಂಡು ಎಲ್ಲ ಸುತ್ತ ಅಂದು ಇದು ನೋಡಿ ಫ್ರೆಂಡ್ಸ್, ಕೈಗೆ ಹತ್ತದಂಗೆ ಆಗಿದೆ ನೋಡಿ. ಈ ಥರ ಆಗಬೇಕಂದ್ರೆ ಕರೆಕ್ಟ್ ಹದ ಬಂದಿದೆ ಅಂತ ಅರ್ಥ. ಮುದ್ದೆ ಕೂಡ ನೋಡಿ ಈ ಥರ ಬೆಣ್ಣೆ ಥರ ಇರಬೇಕು, ಅಂದರೆ ಚೆನ್ನಾಗಿ ಬರುತ್ತೆ ಡಾಣಿ ಸಂಡಿಗೆ. ನೋಡಿ, ನಾ ಈ ಥರ ಪ್ಲ್ಯಾಸ್ಟಿಕ್ ಕವರ್ ಹಾಸ್ಬಿಟ್ಟು ಕೆಳಗೊಂದು ಮಂಚಕ್ಕೆ ಪ್ಲ್ಯಾಸ್ಟಿಕ್ ಕವರ್ ಹಾಕಿ ಇದಕ್ಕೆ ಆಯಿಲ್ ಸವರ್ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಈ ಥರ ನೋಡಿ ಇದು ಇರೋದು ಡಾಣಿ ಸಂಡಿಗೆದು. ಇದು ಗನ್ ಟೈಪ್, ನಾನು ಒಂದು ಸತಿ ಚಕ್ಲಿ ಮಾಡ್ಬೇಕು ತೋರಿಸಿದ್ದು ನೋಡಿರಿ, ಈ ಥರ ಇದೆ ನನ್ನ ಹತ್ರ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನೇ ಪಾವಿಗೆ ತುಂಬಿಸ್ಕೊಳ್ಳೋಣ. ಈ ಥರ ಸ್ವಲ್ಪ ಬಿಡಿ ಬಿಡಿ ಆಗಬಾರ್ದು, ಇದು ಒಂದ್ರ ಮೇಲೆ ಒಂದೇ ಕುಪ್ಪಿ ಥರ ಇಡಬೇಕು. ಅಂದರೆ ಒಣಗಿದ ಮೇಲೆ ಮುರಿಯಲ್ಲ, ಇಲ್ಲಾಂದರೆ ಅಂಚೆಲ್ಲ ಮುರ್ಕೊಂಡು ಹೋಗ್ಬಿಡುತ್ತೆ. ಇದೇ ನಾನು ಯಾವ ಥರ ಇಟ್ಕೊಂಡಿದ್ದೀನಿ ನೋಡಿ, ಸುತ್ತ ಹಂಗೆ ಕುಪ್ಪಿ ಕುಪ್ಪಿ ಇಟ್ಕೊಂತ ಹೋಗ್ಬೇಕು. ಉಳ್ದಿದ್ದು ಲಾಸ್ಟ್ ಅಡೆಲ್ದು ಮಾತ್ರ ಈ ಥರ ಚಕ್ಲಿ ಸಂಡಿಗೆ ಥರ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಡೆಲ್ದು ಗಟ್ಟಿಯಾಗಿಬಿಟ್ಟಿರುತ್ತೆ, ಹಾಗಾಗಿ ಎಲ್ಲವನ್ನು ಈ ಥರ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಹನ್ನೆರಡು ಒಂದು ಗಂಟೆ ಸುಮಾರಿಗೆ ಈ ಥರ ಎದ್ದು ಬಿಡುತ್ತೆ. ಅದೆಲ್ಲವನ್ನು ಉಲ್ಟಾ ಮಾಡಿ ಇಟ್ಕೊಂಡ್ಬಿಡ್ಬೇಕು, ಚೆನ್ನಾಗಿ ಒಣಕೊಂಡ್ಬಿಡುತ್ತೆ ಫುಲ್. ನಾವು ಸಾಯಂಕಾಲನೇ ಎತ್ತಿಡ್ತೀವಿ ಅಂದರೆ ಕೆಳಗಿನ ಭಾಗ ಹಸಿಯಾಗಿ ಹಾಗೇ ಇರುತ್ತೆ. ಹಾಗಾಗಿ ನಾವು ಮಧ್ಯಾಹ್ನ ಟೈಮು ಎಲ್ಲವನ್ನು ಈ ಥರ ಉಲ್ಟಾ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಮತ್ತು ಸಾಯಂಕಾಲ ಈ ಥರ ಬೌಲ್ಗೆ ಎತ್ತಿಟ್ಕೊಂಡ್ಬಿಡೋದು. ಅಷ್ಟು ಅಷ್ಟು ಈ ಥರ ಬೌಲ್ಗೆ ಎತ್ತಿಟ್ಕೊಂಡು ಮತ್ತು ಮಾರನೇ ದಿನ ಒಣಗಕ್ಕೆ ಹಾಕಬೇಕು. ಇದೇ ಥರ ಒಂದು ಎರಡು ಮೂರು ದಿನ ಒಣಗಿಸಿಟ್ಕೋಬೇಕು ಚೆನ್ನಾಗಿ. ಯಾಕಂದರೆ ನಡುಕ್ಕೆ ಮುದ್ದೆ ಮುದ್ದೆ ಹಸಿ ಇರುತ್ತಲ್ಲ, ಜಲ್ದಿ ಒಣಗೋದಿಲ್ಲ ಇದು. ಒಂದೆರಡು ಮೂರು ದಿನ ಒಣಗಿಸಿಟ್ಕೊಂಡ್ಮೇಲೆ ಈ ಥರ ಆಗಿದೆ ನೋಡಿ, ಚೆನ್ನಾಗಿ ಒಣಗಿದೆ ನೋಡಿ, ಎಷ್ಟು ಚಿಕ್ಕದಾಗಿ ಕಾಣುತ್ತೆ. ಎಣ್ಣೆಯಲ್ಲಿ ಹಾಕಿದ್ರೆ ಮಾತ್ರ ತುಂಬ ದೊಡ್ಡದಾಗಿರುತ್ತೆ. ಒಂದೆರಡು ಸಂಡಿಗೆ ತಿಂದರೆ ಸಾಕು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ದೊಡ್ಡದು ಆಗುತ್ತೆ. ನಾನಿದು ಎಣ್ಣೆಯಲ್ಲಿ ಹಾಕಿ ತೋರಿಸ್ತೀನಿ ಬನ್ನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಹೊಸ್ದಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಜಲ್ದಿನೇ ತಕ್ಕೊಳ್ಳಿ. ಸ್ವಲ್ಪ ಹಳೇದು ಒಂದು ಎರಡು ಮೂರು ತಿಂಗಳಾದರೆ ಚೆನ್ನಾಗಾಗುತ್ತೆ. ಈಗ ಜಲ್ದಿ ಕೆಂಪಾಗಿಬಿಡುತ್ತೆ. ಈ ಥರ ನೋಡಿ ಎಳೆ ಎಳೆಯಾಗಿ ಶಾವಿಗೆ ಥರ ಬಿಟ್ಕೊಂಡಿದೆ. ಈಗ ನೋಡಿ ರೆಡಿಯಾಗಿದೆ ಸಂಡಿಗೆ, ಶಾವಿಗೆ ಸಂಡಿಗೆ ನೋಡಿ ರೆಡಿ ಟು it. ದಾಣಿ ಸಂಡಿಗೆ ಸವಿಯಲು ಸಿದ್ಧವಾಗಿದೆ. Thank you friends, ಎಲ್ಲರೂ ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ಲರೂ ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಯಾರ್ಯಾರು ಹೊಸ್ದಾಗಿ ಮಾಡ್ತಿದ್ರೆ ಅವ್ರು ಸಬ್ಸ್ಕ್ರೈಬ್ ಮಾಡಿ. ಬಾಯ್.